ಇಂದು ಮಾಗಡಿ ತಾಲೂಕು ಕಚೇರಿಯಲ್ಲಿ ತಹಶೀಲ್ದಾರ್ ಶರತ್ ಕುಮಾರ್ ಅವರು ರೈತರ ಕುಂದುಕೊರತೆ ಸಭೆಯನ್ನು ಕರೆದಿದ್ದರು. ಸಭೆಯಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಹೊಸಪಾಳ್ಯ ಲೋಕೇಶ್ ರವರು ರೈತರ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆದು ಕೆಲ ಅಧಿಕಾರಿಗಳ ಬೆವರಿಳಿಸಿದರು. ರೈತರ ಸಮಸ್ಯೆಗಳನ್ನು ಬಗೆಹರಿಸದಿದ್ದರೆ ರಸ್ತೆಯಲ್ಲಿ ಕೂತು ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಅವ್ರೊಬ್ಬರಿಗೆ ಕೊಡ್ಬೇಕು ಅನ್ನೋದೇನು ಕಾನೂನು? ಗಿಡ ಗರಿ ಕಟ್ಸಿಲ್ಲ ತಾನೇ? ಇರ್ಲಿವಾ ಯಾರು ಅಕ್ಕಪಕ್ಕದಲ್ಲಿ ಸಾಹೇಬ್ರು ಇರ್ಲಿವಾ? ಕರ್ಕೊಂಡೋಗ್ಬೇಕಾಯ್ತು. ಏನು ಅವತಾರ ಆಡ್ತೀರಲ್ಲ ನೀವು?
ಕೊಂಬೆ ಕಡಿಗೆ ಮಾತ್ರ ಈ ನಮ್ಮ ಹುಡುಗರೆಲ್ಲ ಬಂದಿದ್ರೆ ಅಂತ ಹೇಳಿದ್ರು, ತಾವೇನು ಅಬ್ಜೆಕ್ಷನ್ ಹಾಕಿದ್ರು, ಕೊಂಬೆ ಕಡಿಬಾರ್ದು ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ತಮಗೆ ಇನ್ಫಾರ್ಮೇಷನ್ಗೆ ಲೆಟರ್ ಹಾಕಿದ್ದೇವೆ. ಆಕ್ಷನ್ ತೊಗೊಳ್ಳಿಬಿಟ್ಟು ಏನು ಆ ಥರ ಇಲ್ಲ. ಸೊ ದಯವಿಟ್ಟು ತಾವು ಸ್ವಲ್ಪ ಅವಕಾಶ ಮಾಡಿಕೊಡಿ ಕೊಂಬೆ ಕಡಿಯೋದಕ್ಕೆ.
ಸರ್, ಅದ್ರ ಲೆಟರ್ ಏನಿದೆ ಗೊತ್ತಾ?
ಹಾಂ.
ನಿಮ್ಮಲ್ಲಿ ಕಾನೂನು ಕ್ರಮ ಜರುಗಿಸಬೇಕಾಗುತ್ತೆ ಅಂದ್ರೆ ಸುಮ್ಮನೆ ಸುಮ್ಮನೆ ಲೆಟರ್ ಅದು.
ಸರ್, ಅಲ್ಲ ಸರ್.
ನಾನು ಹೇಳಿದ ಒಂದು ನಿಮಿಷ, ನಾನು ಕೇಳಿದ ಉದ್ದೇಶ ಏನು ಗೊತ್ತಾ? ನಿಮ್ AW ಇರಲಿಲ್ಲ, ರಿಟೈರ್ಡ್ ಎಲ್ಲೇ ಹೋದ್ರೆ ಈ ಟೈಮಿಗೆ ಸರ್ ಗಂಟಲು ಇನ್ಫೆಕ್ಷನ್ ಮಾಡಿ ಕುಡಿಯೋ ನೀರು ಮೂಲ ನೀವು ಕುಡಿಯೋ ನೀರು ಏನು ಫಿಲ್ಟರ್ ಮಾಡಿದ್ದೀರೋ ಅವು ನೀಟಾಗಿ ಮ್ಯಾನೇಜ್ ಮಾಡ್ತಾರೆ.
ಬಿಡಪ್ಪ, ಆಯ್ತು, ಅದನ್ನೇ ಯಾಕೆ ಇದು ಮಾಡ್ತೀಯಾ?
RO plant water test ಮಾಡ್ತಾರೆ, ಆಗ್ತದೆ.
ಹೂಳ ತೆಗೆದಿರೋಂಥ ಎಲ್ಲ ದಾಖಲೆಗಳು ಮತ್ತು ಇದೆಲ್ಲ ಇದೆ. ಹೂಳ ತೆಗೆದು ಇದನ್ನ ಇದೆಲ್ಲ ವೆಯ್ಟ್ ಆಗಿ ಪೇಮೆಂಟ್ ಆಗಿ ಇದಾಗಿರೋದು ಸರ್. ಮತ್ತು ಅಲಾಂಗ್ ಫೋಟೋ ರೆಕಾರ್ಡ್ಸ್ ಎಲ್ಲ ಇದೆ ನೋಡಿ ಸರ್. ಹೂಳ ತೆಗೆದಿರೋ ಫೋಟೋಗಳು ಸರ್ ಇದು. ವಿಶೇಷ ಫೀಲ್ಡಲ್ಲಿ ಸರ್. ಹೌದು ಸರ್, ಅದು ಮೊದಲು ಮೂಲ ಬೆಂಗಳೂರಿಗೆ ನೀರು ಸರಬರಾಜು ಮಾಡೋ ಉದ್ದೇಶ ಮೂಲ ನೆಲೆ ಅದೇ ಸರ್, ನಮ್ಮ ತಿಪ್ಕೋನಹಳ್ಳಿ ಜಲಾಶಯ. ಅದನ್ನು ಎಲ್ಲ ಹೂಳ ತೆಗೆದು ಎಲ್ಲ ಇದು ಮಾಡಿ ಮಾಡಿದ್ವಿ ಸರ್. ಒಂದೂ ಇದು ಮಾಡಿದ್ವಿ, ಇದೆಲ್ಲ ಪೇಮೆಂಟ್ ಮಾಡಿ ಇದು ಮಾಡಿರೋದು ಸರ್ ನಾವು, ಆಯಿತಾ ಸರ್? ಯಾಕೆ ಇದು ಹೂಳ ತೆಗೆದಿರೋದು ಅಂತಂದರೆ, ಹೌದು ಸರ್, ಇದೆಲ್ಲ ಕಂಪ್ಲೀಟ್ ಇದೆಲ್ಲ ಪೇಮೆಂಟ್ ಮಾಡಿ.
ತಹಶೀಲ್ದಾರ್ ಮನವಿ ಮಾಡ್ಕೊತಾ ಇದ್ದೀನಿ, ನೀವೊಂದು ಫ್ರೀ ಆಗಿದ್ದಾಗ ಒಂದ್ಸರಿ ಕೆರೆ ತಗೊಂಡು ಬನ್ನಿ. ನಿಮ್ಗೆ ಏನು ಘಮ ಘಮ ಅಂತ ಏನು ಸುವಾಸನೆ ಬರ್ತದೆ, ಮಲ್ಲಿಗೆ ವಾಸನೆ ನೋಡ್ಕೊಂಡು ಬನ್ನಿ ಹೋಗಿ. ಅವಾಗ ನಾನು ಮಾತಾಡ್ತೀನಿ. ಕೆರೆಗೆ ಏನು ಸರ್, ಯಾರು ಮಾಡ್ಬೇಕಾದ್ರೆ ರೈತ ಮಾಡ್ಬೇಕಾಗಿದ್ದು, ಯಾರು ಮಾಡ್ಬೇಕಾದ ಕೆಲಸ ಇದು? ಅಧಿಕಾರಿಗಳು ಮಾಡ್ಬೇಕಾದ ಕೆಲಸ ಇದು. ಏನ್ ಮಾಡ್ಬೇಕಾಗಿರೋದು? ಅಲ್ಲಿ ಏನಾಗಿದೆ? ಅಲ್ಲಿ ಕೆರೆ ಯಾಕೆ ವಾಸನೆ ಬಂತು? ಉಳತ್ತಿದ್ರೆ ಯಾಕೆ ವಾಸನೆ ಬಂತು ನೀರು? ಇರಿ ಇರಿ, ಏನಾಗಿದೆ? ಫಿಲ್ಟರ್ ನೀರು ಎಲ್ಲೋಗ್ತಿದೆ? ಯಾಕೆ ಬಿಟ್ಟಿದೆ ಫಿಲ್ಟರ್ ನೀರನ್ನ?
ಸರ್, ಫಿಲ್ಟರ್ ನೀರನ್ನ ನಾವು ಬೆಂಗಳೂರಿಗೆ ಸಪ್ಲೈ ಮಾಡುವಂತ ಕಾರ್ಯಯೋಜನೆ ಹಾಕೊಂಡಿದ್ವಿ ಸರ್.
ನೀರು ನೀವು ಆಯ್ತು, ನೀವು ಬರ್ತಕ್ಕಂಥ ಕೊಳಚೆ ನೀರನ್ನ ಫಿಲ್ಟರ್ ಮಾಡ್ತೀರಲ್ವಾ, ಅದ್ ನೀರು ಎಲ್ಲಿ ಬಿಟ್ಟಿದ್ದೀರಿ?
ಅದು 20 MLD STP Nagenahalli ಹತ್ರ ಈಗ ಬರ್ತಕ್ಕಂಥ ಕೊಳಚೆ ನೀರನ್ನು ಶುದ್ಧೀಕರಿಸಲಿಕ್ಕೆ ನಾಗೇನಹಳ್ಳಿ ಹತ್ರ 20 MLD plant ಮಾಡಿದ್ವಿ ಸರ್. ಅದನ್ನು ಶುದ್ಧೀಕರಿಸಿ ರಿಸರ್ವ್ ಬಿಡ್ತೀವಿ ಸರ್, ಆಯಿತಾ?
ಸರ್, ಒಂದು ಕೆಲಸ ಮಾಡಿ ಸರ್, ಬಿಡಿ ಅವ್ರು ಪಾಪ ಅವ್ರು ಇರ್ಲಿ. ನೀವು ಒಂದ್ಸರಿ ಹೋಗಿ ನಮ್ಮನ್ನು ಕರ್ಕೊಂಡು ನಾವು ಬರ್ತೀವಿ, ಒಂದ್ಸರಿ ನೋಡಿ.
ಆಮೇಲೆ ಬೋರ್ಡ್ ಬೇಕಾದ್ರೆ ನಾವು ರೈತ ಸಂಘ ಒಂದು 25-30 ಬರ್ಸ್ಕೊಡ್ತೀವಿ. ಯಾವ ಬಸ್ ಯಾವ ಬೋರ್ಡ್ ಊರ ಹೆಸರು ಹೇಳ್ತೀವಿ. ನಿಮ್ಮ ಕೈ ಸರ್ಕಾರ ದುಡ್ಡು ಇಲ್ಲ, ನೀವು ನಿಮ್ಮದು ಸಂಸ್ಥೆನೂ ದುಡ್ಡಿಲ್ಲ, ಈ ಫ್ರೀ ಮಾಡ್ಬಿಟ್ಟು ದುಡ್ಡಿಲ್ಲ, ನಿಮ್ಮದು ಲಾಸ್ ಆಗೋದು. ಹೇಳ್ಬಿಡಿ ನನಗೆ ಯಾವ್ಯಾವ ಊರಿಗೆ ಯಾವ ಬಸ್ಸು ಬೋರ್ಡ್ ಒಂದು 50 ಬರ್ಸ್ಕೊಡ್ತೀವಿ. ನಾನು ಶಿವಲಿಂಗ ಒಂದು 20, ನಾನೊಂದು 20 ಬರ್ಸ್ಕೊಡ್ತೀವಿ ಊರಿಗೆ, ಆಯ್ತಾ? ನೀವು ಇನ್ನೊಂದೇನು ಅಂದರೆ, ಈ ಹಳ್ಳಿಗಳ ಕಡೆ ತರಕಾರಿ ಹಾಕ್ತಿರಾಗ ಬಸ್ಸು ಲಾಸ ನಡೀತಿತ್ತಲ್ಲ, ಅವತ್ತು ಹಳ್ಳಿಗಳು ಬೇಕಾಗಿತ್ತು ನಿಮಗೆ. ಹೋಗಿ ಜನ ತುಂಬ್ಕೊಂಡು ಊರಿಂದ ಜಾಣಗೆರೆ ಬರ್ತಾಯಿತ್ತು, ಇದು ಸಂತೆಪೇಟೆಗೆ ಹೋಗ್ತಾಯಿತ್ತು, ಕುಣಿಗಲ್ ಮಾರ್ಗ ಹೋಗ್ತಾ ಇತ್ತು, ತಿರುಚಂದ್ರ ಮಾರ್ಗ ಹೋಗ್ತಾಯಿತ್ತು, ಬಸ್ಗಳು ಹೋಗ್ತಾಯಿತ್ತು. ಇವತ್ತು ಈ ಮೇಲೆ ಬೆಂಗಳೂರು ಮಾರ್ಗ ಓಡಾಡೋಕೆ ಬಿಟ್ಬಿಟ್ಟು ಆ ಹಳ್ಳಿಗಳಿಂದ ಸುಮಾರು ಜನ ರೈತರು ಸೀಗೆಹಳ್ಳಿಗೆ ಸುಂಕದ ಕಟ್ಟೆಗೆ ಮಾರಕ್ಕೆ ಒಂದು ಕಡಿಮೆ ಅಂದ್ರೆ ಒಂದು 10ರಿಂದ 15 ಜನ ಈ ಮೂಟೆ ಹೊತ್ಕೊಂಡ್ ಬರ್ತಾರೆ ಅಲ್ಲಿಂದ ಬಂದು ಹಾಕೊಡ್ತಾರೆ. ಇವ್ರ ಕಸ್ಟಮರ್ ಅವರು, ಇವ್ರ ಬಸ್ ಬರ್ತಿತ್ತು. ಅವ್ರು ಬಂದು ಅಂಗಡಿ ಹಾಕ್ತಾರೆ, ಅಣ್ಣ ಇದೊಂದು ಬಸ್ ಹಾಕೊಳ್ಳೋಣ ಸಾಕು ನಮ್ಗಂತ. 8:30 9 ಗಂಟೆ ಬಿಟ್ಟಿಲ್ಲಿ ಸೀದಾ 11 ಗಂಟೆ ಬೆಂಗಳೂರು ಹೊಟ್ಟೈತೀವಿ, ನಾವು ತರಕಾರಿ ಮಾರ್ಕೊಂಡಿವಿ, ನೈಟ್ ಬಂದು ಆಲ್ಟ್ ಆಯ್ತು, ನೈಟ್ ಬರಲ್ಲ, ಬಸ್ ಬರಲ್ಲ ಅಂತ ಹೇಳ್ತಾರೆ. ಇವ್ರು ಒಂದು ಬಿಟ್ಟವ್ರ ಬಸ್ನ, ಒಂದು ಬಿಟ್ಟವ್ರು ನೈಟ್ ಹೋಗ್ಬಿಟ್ಟಾರೆ. ಇವ್ರು ಏನ್ ಮಾಡ್ತಾರೆ ಗೊತ್ತಾ ಸರ್, ಇವರು ಭೇದ ಮಾಡ್ಕೊಬಿಡ್ತಾರೆ. ಯಾಕೆ ಸಿವಿಲ್ ಬಸ್ ಬರ್ತವೆ, ಸಿವಿಲ್ ಬಸ್ ಮುಂದೆಗಡೆ ಬಿಟ್ಕೊಂಡು ಹಿಂದೆಗಡೆ ಬರೋದು ಇವರು. ಈ ಸರ್ ನಾನು ಡೈಲಿ ವಾಸ್ತವಾಂಶ ನೋಡ್ತಾ ಇರೋದು. ಹಳ್ಳಿಗಳು ಕೊಟ್ಟಂತ ಅವತ್ತು ನಿಮ್ಗೆ ಉದ್ಧಾರ, ಸಂಸ್ಥೆ ಉದ್ಧಾರ ಮಾಡಿದ್ರೆ ಹಳ್ಳಿಗಳು ಇವತ್ತು ಬೇಡ ಅವ್ರಿಗೆ.
ಅಯ್ಯೋ, ಯಾವ ರೂಟ್ ಏನಾದ್ರು ಕೊಟ್ಟಿ?
ಹೇಳಿ ಸರ್, ಶಾಸಕರು ಹೇಳಿದ್ರು ಸರ್, ಅವರು ನಮ್ಮ ಮುಂದೆ ಹಾಕ್ಲಿ ಬಸ್ ಹಾಕ್ಲಿ ಹಾಕ್ಲಿ ಅಂತ ಹೇಳಿದ್ರು. ಅವ್ರು ಯಾರು ಕೇಳೋರು ಯಾರು ಇದನ್ನ?
ಯಾವ
ಉತ್ತರದುರ್ಗದ ರೂಟಪ್ಪ ಗೊತ್ತ ಬಸ್ಸು? ಹುಲಿ ಇದ್ರಲ್ಲಪ್ಪ, ಹೊಸಪಳ್ಳಿ
ಆಲ್ವಾಗಲ, ಹೊಸದುರ್ಗ, ಕೆಂಪನಹಳ್ಳಿ, ಸಂತೆಪೇಟೆ
ಉತ್ತರಿ ಯಾರು ಆಯ್ತಾ? ಈಗ ಆಯ್ತು, ಒಂದು ಬರ್ಕಲ್ಲ, ಇನ್ನು ಬರ್ದು ಬರ್ದು ನಿಮ್ಗೂ ಸಾಕಾಗೋದು, ಬರ್ದು ಬಿಡು.
ಬೇಜಾನ್ ಬಸ್ ಹೋಗೋ ಅವಾಗ ಇವಾಗ ಬಸ್ ಹೋಗೋದು
ಉತ್ತರಿ ಯಾರು ಯಾರು ನಿಮ್ ಡ್ರೈವರ್ಗಳು ಕೇಳಪ್ಪ, ಹಳೇ ಡ್ರೈವರ್ಗಳು ಬಸ್ ಎಲ್ಲಿ ಹೋಗ್ತಿರ್ಲಿಲ್ಲ, ಬಸ್ ಎಲ್ಲಿ
ಫ್ರೀ ಮಾಡಕ್ಕೆ ಯಾವಾಗ ಸ್ಟಾರ್ಟ್ ಮಾಡ್ರೋ ಎಲ್ಲಾನು ಸ್ಟಾಪ್ ಮಾಡ್ರು ಬಸ್ಸು. ನಾಲ್ಕು ನಾಲ್ಕು ಬಸ್ ಹೋಗೋ ಕೆಂಪನಹಳ್ಳಿಗೆ.
ಕೇಶಿಪ್ನವ್ರು ಇನ್ನೂ ಬಂದಿಲ್ಲ ಆಗಿರಲಿ. ನಾನು ತಾಲೂಕಿನ ರೈತ ಸಂಘದ ಅಧ್ಯಕ್ಷನಾಗಿ ಕೆಲವೊಂದು ಮಾಹಿತಿನ ಮತ್ತೆ ಕೆಲವೊಂದು ಜವಾಬ್ದಾರಿ ಅಧಿಕಾರಿಗಳು ತಗೋಬೇಕು ಅಂತ ನಾನು ತಹಶೀಲ್ದಾರ್ಗೆ ಹೇಳಲೇಬೇಕಾಗುತ್ತೆ. ಏನ್ ಜವಾಬ್ದಾರಿ ಅಂದ್ರೆ, ಯಾವ ಎಲ್ಲ ಆಫೀಸ್ಗೂ ದಿನ ಹೋಗಿ ಹೇಳಕ್ಕಾಗಲ್ಲ. ಇದು ನೀವು ತಾಲೂಕಿನ ದಂಡಾಧಿಕಾರಿಗಳು, ಇದು ನಿಮ್ಮ ಕೆಲಸ ನೀವು ಮಾಡಬೇಕಾಗಿರೋದು. ಇವಾಗ ಅಲ್ಲಿ ಅಕಾಲಿಕ ಮಳೆಯಿಂದಾಗಿ ಎಲ್ಲ ರಾಗಿ ಕೊಳೆತೋಯ್ತದೆ, ರಾಗಿಲೇ ಹೊಲದಲ್ಲೇ ರಾಗಿ ಬೆಳೆ ಬೆಳೆಯೋ ಪರಿಸ್ಥಿತಿ ಬಂದದೆ. ಅವಾಗ ರೈತರು ದುಡ್ಡಿತ್ತು ಇರ್ಲಿವೋ ಇನ್ಸೂರೆನ್ಸ್ ಕೆಲವು ಜನ ಮಾಡಿಸ್ಕೊಂಡ್ರು, ಅವ್ರಿಗೂ ಸಹ ಇನ್ನೂ ಬಂದಿಲ್ಲ. ಆಮೇಲೆ ಈಗ ಇನ್ಸೂರೆನ್ಸ್ ನೀವೇನಿದೆ ಯಾವ ಹೊಲ ಬಿದ್ದೋಗಿದೆ ಅವ್ರಿಗೆ ಇನ್ಸೂರೆನ್ಸ್ ಮುಖಾಂತರ ಪರಿಹಾರ ಕೊಡಬೇಕಾಗಿ ನಾನು ತಾಲೂಕು ದಂಡಾಧಿಕಾರಿಗಳು, ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಮತ್ತು ತೋಟಗಾರಿಕೆ ಅಧಿಕಾರಿಗಳಿಗೆ ತಾಕೀತು ಮಾಡಿ ಅವ್ರನ್ನ ಕರೆದುಬಿಟ್ಟು ಸಮೀಕ್ಷೆ ಮಾಡಿ ಏನು ಹೊಲದಲ್ಲಿ ಏನಾಗೋಗಿದೆ, ಯಾವುದೋ ಬೆಳೆ ನಾಶ ಆಗಿದೆ ಅಂಥವ್ರಿಗೆ ಬೆಳೆ ಪರಿಹಾರ ಕೊಡ್ತಂಥ ಕೆಲಸನ ನೀವು ಮಾಡಬೇಕು. ಇದು ನಿಮ್ಮ ಜವಾಬ್ದಾರಿ. ಅವತ್ತು ರೈತ ಬಂದು ಸನ್ಮಾನ ಮಾಡಿದ್ರೆ ಮಾಡಬೇಕಿದೆ, ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಅಧಿಕಾರಿಗಳಿಗೆ ಹೇಳಿ, ಮೊನ್ನೆ ತೋಟದ ಏನೋ ಎಲೆಕ್ಷನ್ ಅಂತೆ, ಅದೇನು ಎಲೆಕ್ಷನ್ ಮಾಡ್ಕೋತಾರೋ ಅದು ಕಾಣಿ ನಾನು ಅದನ್ನೇನಾದ್ರೂ ಹೊಲಕ್ಕೆ ಹೋಗಿ ಅಲ್ಲಿ ನೋಡಿ ನೀವು ಸಮೀಕ್ಷೆ ಮಾಡಿ ಅಂತ ಒಂದು ಆಜ್ಞೆ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಯಾರೇ ಹೇಳಿದ್ರು, ತಹಶೀಲ್ದಾರ್ ಸಾಹೇಬ್ರು ಹೇಳಿದ್ರು ಅಧಿಕಾರಿಗಳು ಯಾರು ಹೋಗಿ ಮಾಡಿಸ್ಕೋತೀವಿ ಅಂತ ಇನ್ನೂ ಮಟ್ಟದಲ್ಲಿ ಅವರೇ ಅಂದ್ರೆ ಇವತ್ತೇ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾಳೆನೇ ಒಲೆ ಹೆಚ್ಚಿ ಯಾವ ಅಧಿಕಾರಿ ಅವ್ರನ್ನ ಹೋಗುವವರೆಗೂ ಬಿಡಲ್ಲ. ಇದು ಎಚ್ಚರಿಕೆ ಹೇಳ್ತಾ ಇದ್ದೀನಿ ಅಧಿಕಾರಿಗಳಿಗೆ. ನಿಮ್ ಕೆಲಸ ಏನದೆ, ನಿಮ್ದೇನದೆ, ತಹಶೀಲ್ದಾರ್ ಸಾಹೇಬ್ರು ಹೇಳಿದ್ರು ನಿಮ್ ಕೈ ಮಾಡೋಕ್ಕಾಗಲ್ಲ ಅಂದ್ರೆ ನೀವು ಸೀಟ್ ಖಾಲಿ ಮಾಡ್ಬೋದು.
ವೈಯಕ್ತಿಕವಾಗಿ ಯಾರ ರೈತ ಇಂಥವನಿಂದ ಪರ್ಟಿಕ್ಯುಲರ್ ತೋರಿಸುತ್ತೆ, ಇಂಥ ರೈತನಿಗೆ ಅನ್ಯಾಯ ಮಾಡ್ತಾನೆ ಅಂದ್ರೆ ತಾಲೂಕು ಕಚೇರಿಯಿಂದ ಆಚೆ ಕಳ್ಸೋವರೆಗೂ ರೈತ ಸಂಘ ಬಿಡಲ್ಲ. ಇದನ್ನ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ದಗ ಮಾಡಬೇಡಿ, ನಮ್ಗೆ ಮೋಸ ಮಾಡ್ಕೊಡ್ಬೇಡಿ. ಪ್ರಾಮಾಣಿಕವಾಗಿ ಏನದೆ ಒಬ್ಬ ರೈತನ ಕೆಲಸ ನೀವು ಮಾಡ್ದಲ್ಲೇ ತಹಶೀಲ್ದಾರ್ ಮಾಡೋಕ್ಕಲ್ಲ ಅಂದಾಗ ನಾ ಶಾಸಕರನ್ನು ತರ್ತೀನಿ. ಅವರು ತಿಂಗಳ ತಿಂಗಳ ಇದು ಸಭೆ ಕರೆದು ಕೇಳ್ತಿರ್ತಾರೆ. ದಯವಿಟ್ಟು ಎಚ್ಚರಿಕೆ ಕೊಡ್ಬೇಕು ಸ್ವಾಮಿಗಳೇ ನೀವು. ಒಬ್ಬ ರೈತ ಹಿಂಗೆ ಮುಖಾಮುಖಿ ಹೇಳ್ತಾನೆ, ಅವ್ನಿಗೆ ಎಷ್ಟು ನೋವಾಗಿರ್ತದೆ. ಇದನ್ನ ಯಾವುದೇ ಅಧಿಕಾರಿ ಆಗಿರಲಿ ತಾಲೂಕು ಕಚೇರಿ ಒಳಗಡೆ ಇರೋಕೆ ಬಿಡಲ್ಲ. ಮೊದಲು ಕಳ್ಸ್ಬಿಟ್ಟಿಲ್ಲ ಅಂದ್ರೆ ಕೆಲಸ ಮಾಡಕ್ಕೆ ಇಷ್ಟ ಹೋಯ್ತಾ ಇರ್ಬೇಕು ಅವ್ರು. ಯಾರೋ ಬಂದು ಬಡವರು ಮಕ್ಕಳು ಬಂದು ಏನೋ ಕೆಲಸ ಮಾಡ್ಕೊಂಡು ಹೋಯ್ತಾರೆ ಅವರು. ದಯವಿಟ್ಟು ಇದನ್ನ ಮಾಡ್ಬೇಕು, ನಾವು ಮನವಿ ಮಾಡ್ತಾರೆ ಅಂತ.